ಹಾಯ್, ಹೆಂಗಿದ್ರಿ? ಇವತ್ತಿನ ವಿಡಿಯೋ ಅಂತಂದ್ರೆ ಬೆಳಗ್ಗೆ ಬೇಗ ಎದ್ಕ ಬಂದು ಹೊರ್ಕೂಕಂತೆ ಮಗಿಗೆ ಎಣ್ಣೆ ಉತ್ತಿದ್ರ. ಎಣ್ಣೆ ಉದ್ದೆಲ್ಲ ಕಣ್ಕೊಂಡು ಮತ್ತೆ ಹೆಂಗೋ ಗಾಡಿ ತಪ್ಪಕಿತ್ತು ಅನ್ಕೊಂಡು ಮತ್ತೆ ಅಪ್ಪ ಸ್ನಾನ ಮಾಡ್ಕೊಂಡು ಗಾಡಿ ತಪ್ಪಕಂತ ಹೊರಟೆ. ರೀಲ್ಸ್ ಕಾಂಬದ್ರೊಳಗೆ ಕುಂದಾಪುರ ಬಂದದೆ ಗೊತ್ತಾಯಿಲ್ಲ ಮಾರ್ರೆ. ಹಂಗೆ ಒಂಚೂರು ಬ್ಯಾಂಕಿಗೆ ಹಾಪಕ್ಕಿದ್ದಿತ್ತು, ಅಕೌಂಟ್ ಒಂದು ಫ್ರೀಸ್ ಆಗಿದ್ದಿತ್ತು. ಸೊ ಅದನ್ನ ಸರಿ ಮಾಡ್ಕೊಂಡು ಬಪ್ಪ ಅನ್ಕೊಂಡು ಪಟ್ಟ ಯೂನಿಯನ್ ಬ್ಯಾಂಕಿಗೆ ಹೋಗಿ ಬ್ಯಾಂಕೆಲ್ಲ ಸರಿ ಮಾಡ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ಕೊ ಬಪ್ಪತಿ. ನಾನು ಹುಟ್ಟದೊಂದು ಹಾಸ್ಪಿಟ್ಲ್ ಸಿಕ್ತು, ಅದನ್ನು ಕಾಣ್ಕೊಂಡು ಹಾಗೆ ಸೀದಾ ಮತ್ತೆ ಮೆಮ್ಮಾಡಿ ಬಸ್ ಹೋದೆ. ಅಲ್ಲಿ ಮಾರ ಹದಿನಾಲ್ಕು ರೂಪಾಯಿ ಟೈಪಿಗೆ ಟಿಕೆಟಿಗೆ ಇಷ್ಟು ಟಿಕೆಟ್ ಒಂದು ಕೊಟ್ರು. ಮತ್ತೆ ಸೀದಾ ಕಾಣ್ಕೊಂಡು ಸೀದಾ ಟಿ ವಿ ಎಸ್ ಶೋರೂಮಿಗೆ ಹೋಗಿ ಗಾಡಿ ಎಲ್ಲ ತಗೊಂಡು ಒಂದು ಮೂರು ಸಾವಿರ ರೂಪಾಯಿ ಬಿಲ್ ಆಯ್ತು. ಬಿಲ್ಲೆಲ್ಲ ಪೇ ಮಾಡಿಕೆ ಸೀದಾ ಎದ್ಕ ಗಾಡಿ ತಕ ಹೊರಟೆ. ಉರಿ ಬಿಸಿಲು ಅಂದ್ರೆ ಬಿಸಿಲು ಮಾರ್ರೆ ಯವ್ವ, ಈ ಚಳಿ ಹಂಗು ಕಂಡಾಪಟ್ಟಿ ಬಿಸಿಲು. ಮತ್ತು ಗಾಡಿ ಎಲ್ಲ ಒಳ್ಳೆ ಸರ್ವಿಸ್ ಮಾಡಿಟ್ಟಿರು. ಮತ್ತು ಗಾಡಿ ಸಿ ತಕ ಸೀದಾ ಬಂದೆ. ಮಗಿನೊಂದು ಅಣ್ಣನ ಮಗಿನೊಂದು ಅಂಗನವಾಡಿನ ಕರ್ಕೊ ಹೋಗಿದ್ದೆ ಶನಿವಾರ ಅಲ್ಲ, ಸೊ ಕರ್ಕೊಂಡು ಸೀದಾ ಮನೆಗೆ ಬಂದೆ. ಸಾಯಂಕಾಲ ಅಷ್ಟೊತ್ತಿಗೆ ಎಂತಾರು ತಿನ್ಕನ್ಸ್ತು. ಸೀದಾ ಪಾನಿಪುರಿ ಅಂಗಡಿಗೆ ಹೋಗಿ ಒಂದು ಪಾನಿಪುರಿ ಆರ್ಡ್ರ್ ಮಾಡ್ಕೊಂಡು ಮನೆಯವರಿಗೂ ಪಾನಿಪುರಿ ಪಾರ್ಸಲ್ ಮಾಡ್ಕೊಂಡು ಅಲ್ಲಿಂದ ಕಡೆ ಸೀದಾ ಹೊರಟೆ. ಮತ್ತು ಸಾಯಂಕಾಲ ಒಂದು ನಾಟಕ ಇದ್ದಿತ್ತು, ಪಂಚ ದೀವಟಿಗೆ ಅಂದ್ಕೊಂಡು ತ್ರಿನೇತ್ರ ಕಲಾ ತಂಡ ಅವರದ್ದು. ಸೊ ಅಲ್ಲಿಗೆ ಹೊರಟೆ. ಫ್ರೆಂಡ್ಸ್ ಎಲ್ಲ ಇದ್ದೀರಾ, ಮ್ಯೂಸಿಕ್ನು ನನ್ನ ಫ್ರೆಂಡೇ, ಮತ್ತು ಅಲ್ಲಿ ಎಮ್ ಸಿ ಮಾಡೋಕೆ ಬಂದದ್ದು ನನ್ನ ಫ್ರೆಂಡೇ ಇದ್ದಿದ್ದ. ಸೊ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ನಾಟಕ ಫಸ್ಟ್ ಟೈಮ್ ಕಾಣ್ತಿಪ್ಪದು. ನಾಟಕ ಕಂಡೆ, ಒಳ್ಳೆ ಇದ್ದಿತ್ತು, ಒಳ್ಳೆ ದೇವರದ್ದೊಂದು ಸಂದೇಶ ಸಾರುವಂಥದ್ದು, ಚಂದ ಇದ್ದಿತ್ತು ನಾಟಕ. ನಾಟಕ ಎಲ್ಲ ಫುಲ್ ಕಂಡು ಕಂಡು ಮುಗಿಸ್ಕೊಂಡು ದೇವ್ರ ಪ್ರಸಾದ ಎಲ್ಲ ತಗೊಂಡು ಹೊರಟೆ. ಗಂಟೆ ಒಂದು ಇಪ್ಪತ್ತಾಯ್ತು. ಮತ್ತು ಸೀದಾ ಮನೆಗೆ ಬಂದೆ, ಲೇಟ್ ಆಗಿದ್ದಿತ್ತಲ್ಲ, ತುಂಬ ಮನೆ ಕಂಡೆ ಹಾಗೆ. ಇದಿಷ್ಟು ಇವತ್ತಿನ ನಮ್ಮ ವ್ಲಾಗ್. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತ್ಯಾಕ, ಬಾಯ್.
மேல காத்தடிக்குது, காத்து ரொம்ப நாத்தடிக்குது.